ಇನ್ನು ನಮ್ಮ ಇಂಡಸ್ಟ್ರಿಗೆ ಸಿನಿಮಾಗಳು ಬರ್ತಾ ಇದೆ, ಈಗ ಯು ಐ ಬರ್ತಾ ಇದೆ, ಮ್ಯಾಕ್ಸ್ ಬರ್ತಾ ಇದೆ. ನಾವೇನು ಅಂದ್ಕೊಂಡ್ವಿ, ಬೇರೆ ಭಾಷೆ ಸಿನಿಮಾ ಬರ್ತಾ ಇದೆ, ಅದನ್ನ ನೋಡಬೇಕು, ಅದನ್ನ ನೋಡೋಕ್ಕೆ ಹೋಗ್ತಾ ಇದ್ವಿ. ಬಟ್ ನಮಗೀಗ ಸಿನಿಮಾ ಬಂದಿದೆ, ದೊಡ್ಡ ದೊಡ್ಡ ಎರಡು ಸಿನಿಮಾ ಬಂದಿದೆ ಸರ್. ಏನು ಅನಿಸುತ್ತೆ ನಿಮಗೆ? ಇಪ್ಪತ್ತಕ್ಕೆ ಯು ಐ ಮತ್ತು ಇಪ್ಪತ್ತ ಐದಕ್ಕೆ ಮ್ಯಾಕ್ಸ್, ನಮಗಿದು ಬೇಕಾಗಿರೋದು ಇಂಡಸ್ಟ್ರಿ, ನಮ್ಮ ಇಂಡಸ್ಟ್ರಿಗೆ ಈ ಸಿನಿಮಾ ಬೇಕೇ ಬೇಕು. ಯು ಐ ವರ್ಸಸ್ ಮ್ಯಾಕ್ಸ್ ಅಂತಾರೆ ಕೆಲವರು, ಉಪ್ಪಿ ವರ್ಸಸ್ ಕಿಚ್ಚ ಅಂತಾರೆ. ಬಟ್ ಕೆಲವರು ಹೇಳ್ತಾರೆ, ಕಿಚ್ಚ ಸರ್ ಹೇಳಿದ್ರು ನನ್ನ ಗುರು ಸಿನಿಮಾ ಬರ್ತಾ ಇದೆ, ಆಮೇಲೆ ಶಿಷ್ಯ ಸಿನಿಮಾ.
ಅದೇ ನೋಡಿ, ಅವ್ರ ದೊಡ್ಡ ಗುಣ ಅದು ಆ್ಯಕ್ಚುಲಿ, ನೀವು ಆ ಥರ ಹೇಳಿದ್ದಾರೆ. ಸಿ ಅಗೈನ್ ಮತ್ತೆ ನಾವು ನೋಡೋದ್ರ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತಮ್ಮ. ನೀವು ಯಾವುದನ್ನು ಯಾವ ಥರ ಬೇಕಾದ್ರೂ ನೋಡ್ಬೋದು. ಇದೇನೋ ನೋಡಿ ಒಣಗೋಗಿದೆ ಹೂವು ಅನ್ಬೋದು, ಏಯ್ ತುಂಬ ಚೆನ್ನಾಗಿದೆ ರೆಡ್ ಅನ್ಬೋದು. ನಾವು ಯಾವುದನ್ನು ಪಾರ್ಟನ್ನು ನೋಡ್ತೀವಿ ಅಂತಷ್ಟೇ. ಸೊ ಆ ಥರ ನಮ್ಮ ನಮ್ಮ ಇದು ನಾವು ನೋಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅವ್ರನ್ನ ಒಳ್ಳೆ ರೀತಿ ತಗೊಂಡ್ರೆ ಎರಡು ಪಿಕ್ಚರ್ ಬರ್ತಿದೆ, ಅದೊಂದು ದೊಡ್ಡ ವಿಷಯ. ಎರಡು ಪಿಕ್ಚರ್ ಬರ್ತಿದೆಯಾ ಅನ್ನೋದು ಅದೇ ಏನಿಲ್ಲ ಏನಿಲ್ಲ ಅನ್ನೋ ಥರನೇ ಅದು ಮತ್ತೆ. It is how we take ಅಷ್ಟೇ. ಖಂಡಿತ ಎಲ್ಲ ಎಲ್ಲ ಎರಡು ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನನಗಷ್ಟೆ.
ಉಪ್ಪಿ ಸರು ಬರೀ ಆ್ಯಕ್ಟರ್ ಅಲ್ಲ, ಡೈರೆಕ್ಟರ್ ಅಲ್ಲ, ನೀವು ಆಲ್ ಎಲ್ಲದೂ ಇದ್ದೀರ ಚಿತ್ರರಂಗದಲ್ಲಿ. ಏನಿದೆ ಅದೆಲ್ಲವೂ ನೀವೇ, ಸಾಹಿತ್ಯಗಾರರು, ಸಂಭಾಷಣೆಗಾರ ಎಲ್ಲ ಇದೆ ನಿಮ್ಮಲ್ಲಿ. ಬಟ್ ನೀವೊಂದು ಸಿನಿಮಾ ನೋಡಿದಾಗ ಅದನ್ನು ಯಾವ್ದಾದ್ರು ಒಂದು ಸಿನಿಮಾ ನೋಡ್ತೀರಾ ನೀವು, ಆ ಸಿನಿಮಾನ ಜಡ್ಜ್ ಮಾಡ್ತೀರಾ ಸರ್, ಈ ಥರ ಇದೆ ಹಿಂಗಿದೆ ಅಂತ?
ಇದೆಲ್ಲದಕ್ಕಿಂತ ಮೇಲೆ ಯಾರು ಗೊತ್ತಾ? ಆಡಿಯನ್ಸು, ಪ್ರೇಕ್ಷಕ.
ಹಾಂ, ಆಡಿಯನ್ಸ್ ಹೌದು ಸರ್, ನೀವು
ನಾನು ಆ ಪ್ರೇಕ್ಷಕ ಆಗೋದಕ್ಕೆ ಪ್ರಯತ್ನ ಪಡ್ತೀನಿ. ಆ ಇನ್ನೋಸೆನ್ಸ್ ಇದೆಯಲ್ಲ, ನನಗೆ ಅದು ಗೊತ್ತು ಇದು ಗೊತ್ತು ಅಂತ ಸಿನಿಮಾ ನೋಡಿದಾಗ ನೀವು ತುಂಬ ಅನಲಿಟಿಕಲ್ ಆಗ್ಬಿಡ್ತೀರ.
ಓಕೆ. ಹಾಂ
ಏನು ಹೇಳಿ, ಇದು ಹಿಂಗೆ ಮಾಡ್ಬೋದಾಗಿತ್ತು, ಹಂಗೆ ಮಾಡ್ಬೋದಾಗಿತ್ತು, ಅವಾಗ ನೀವು ಎಂಜಾಯೇ ಮಾಡಲ್ಲ. ಬಟ್ ನೀವು ಪ್ರೇಕ್ಷಕನಾಗಿ ಕೂತ್ಕೊಳ್ಳಿ. ನಾನು ಅದನ್ನು ನಿಜವಾಗ್ಲೂ ಇವತ್ತಿಗೂ ಹೇಳ್ತೀನಿ, ನಾನು ಅದೊಂದನ್ನು ನನಗೆ ಭಾಳ ಉಳಿಸ್ಕೊಂಡಿದ್ದೀನಿ, ಅನ್ಕೊಂಡಿದ್ದೀನಿ. ನಾನು ನಾನು ಯಾವ ಸಿನಿಮಾ ನೋಡ್ಬೇಕಾದ್ರೆ ಅಷ್ಟೇ, ನಂಗೆ ಕಂಟಿನ್ಯೂಟಿ ಜಂಪು ಅದೇನೋ ಸರಿ ಇಲ್ಲ, ಇದೇನೋ ಇದಕ್ಕೆ ಮಾಡಿ ಅನ್ಸೋದೇ ಇಲ್ಲ ನನಗೆ. ಈ ಏನೋ ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀರೋ ಹಂಗೆ ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇ. ಪಕ್ಕದಲ್ಲವ್ರು ಹೇಳ್ತಾರೆ ಅಲ್ಲೇನೋ ಇದಾಯ್ತಲ್ಲ, ಹೌದಾ, ಹಾಂ ಅಲ್ಲೇನೋ ಇದಾಯ್ತಾ ಅಂತ. ನಾನು ಆ್ಯಕ್ಚುಲಿ ತುಂಬ ಇದಾಗೇ ನೋಡ್ತೀನಿ ನನ್ನ ಪಿಕ್ಚರ್. ನನಗೆ ಆ ಥರ ಪಿಕ್ಚರ್ ನೋಡೋಕೆ ನಾನು ಎಂಜಾಯ್ ಮಾಡಬೇಕಲ್ಲ ಸಿನಿಮಾನ. ಸಿ ನಾವು ಈ ಸಿನಿಮಾ ಥಿಯೇಟ್ರಿಗೆ ಹೋಗೋದಕ್ಕೆ ನಾವು ಎಂಜಾಯ್ಮೆಂಟ್ಗೋಸ್ಕರ, ನಾವು ಖುಷಿ ಪಡೋಕ್ಕೋಸ್ಕರ. ಅದು ರೆಡಿ ಇದ್ದಾಗ ನಿಮ್ಗೆ ಸಾಕಷ್ಟು ಖುಷಿ ಸಿಗುತ್ತೆ. ನಾನು ಅನಲಿಟಿಕಲಾಗೆ ನೋಡೋಕೆ ಶುರು ಮಾಡಿ ಇದೇನು ಅದೇನೋ ನಾನು ಎಂಜಾಯ್ ಮಾಡಲ್ಲ ದುಡ್ಡು ಕೊಟ್ಟು. ಸಿ ಆ ಥರ. ಬಟ್ ನನಗೆ ಅದು ಇಷ್ಟ ಆ್ಯಕ್ಚುಲಿ. ಅದಕ್ಕೆ ನಾನು ಹೇಳಿದ್ದು ಆ ಇನ್ನೋಸೆನ್ಸ್ ಇದೆಯಲ್ಲ, ಅದು ಅಲ್ಟಿಮೇಟ್ ಟ್ರೂತ್ ಅದು. ಅದಕ್ಕೆ ಅವ್ರ ಜಡ್ಜ್ಮೆಂಟ್ ಅಷ್ಟು ಪರ್ಫೆಕ್ಟಾಗಿರುತ್ತೆ. ಅವ್ರು ಕ್ಲೀನಾಗಿ ನೋಡ್ತಾರೆ, ಖುಷಿನ ಖುಷಿ ಪಟ್ಬಿಡ್ತಾರೆ, ಕಿರಿಚುವಾಗ ಕಿರಿಸ್ತಾರೆ. ಅದು ಒಂದು ವೈಬ್ರೇಷನ್ನೇ ಬೇರೆ ಅದು.
ಸರ್, ಇವಾಗ ಯಾವ ಥರ ಪ್ರಮೋಷನ್ ನಡೀತಾ ಇದೆ ಸರ್? ಎಲ್ಲೆಲ್ಲಿ ನೀವೇನಾದರೂ ನಾ ನಾವು ಪ್ರಮೋಷನ್ ಓಕೆ ಸರ್, ನೀವು ಬೇರೆ ಕಡೆ ಎಲ್ಲಾದರೂ ಹೋಗ್ತೀರಾ ಯಾವ ಥರ ಅಂತ?
ಈಗ ಕುತ್ಕೊಂಡು ಮಾತಾಡ್ತೀರಿ, ನೀವೇ ಹೆಂಗೆ ಕೇಳಿದ್ರೆ ಹೆಂಗೆ? ಇಲ್ಲ, ಖಂಡಿತ ನಾಳೆಯಿಂದ ಹೈದ್ರಾಬಾದ್ ಇದೆ ಎರಡು ದಿನ. ಅಲ್ಲಿ ಒಂದಷ್ಟು ಪ್ರೆಸ್ ಮೀಟು, ಚಾನಲ್ಸು, ಇವೆಂಟ್ಸ್ ಏನೇನೋ ಇದೆ. ಅದಾದಮೇಲೆ ಚೆನ್ನೈಯಲ್ಲಿದೆ, ಬಾಂಬೆಲಿದೆ. ಸೊ ಈ ಥರನೇ ಒಂದಷ್ಟು ಈಗ ಎಷ್ಟು ಸಾಧ್ಯವೋ ಅಷ್ಟು ಇರೋದ್ರಿಂದಲೆಲ್ಲ ಕವರ್ ಮಾಡ್ತೀವಿ.